ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣ ಎಂದರೆ ಅದು ಉತ್ತರ ಕರ್ನಾಟಕದ ಭಾವೈಕ್ಯತೆಯ ತವರೂರು, ಪುಣ್ಯ ಪುರುಷರ ನೆಲೆಬೀಡು. ಜಾತಿ ಮತ ಪಂಥಗಳೆನಿಸದೆ ಎಲ್ಲ ಧರ್ಮೀಯರು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿಯ ಆರಾಧ್ಯ ದೇವರಾದ ಲಿಂಗೈಕ್ಯ ಶ್ರೀ ಯಲ್ಲಾಲಿಂಗ ಮಹಾರಾಜ ಯೋಗ ಸಮಾಧಿಯ ಹಾಗೂ ಈ ಕ್ಷೇತ್ರದ ಪೀಠಾಧಿಪತಿಗಳಾದ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ ದರ್ಶನ ಪಡೆದು ಪುನೀತರಾಗುತ್ತಾರೆ. ಮಕರ ಸಂಕ್ರಮಣ ದಿನವಾದ ಇಂದು ಕೂಡ ಶ್ರೀ ಯಲ್ಲಾಲಿಂಗ ಮಹಾರಾಜರ ಬ್ರಹ್ಮನ್ ಮಠಕ್ಕೆ ಭಕ್ತರ ಸಾಗರವೇ ಹರಿದು ಬಂದಿತ್ತು. ಕರ್ಪೂರ, ಕಾಯಿ ಹಾಗೂ ನೈವೇದ್ಯ ಸಲ್ಲಿಸಿ ಶ್ರೀ ಯಲ್ಲಾಲಿಂಗ ಮಹಾರಾಜರ ಕರ್ತೃ ಗದ್ದುಗೆಗೆ ದೀರ್ಘದಂಡ ನಮಸ್ಕಾರ ಹಾಕಿ ಎಳ್ಳು ಬೆಲ್ಲ ಹಂಚಿ ಖುಷಿಪಟ್ಟರು. ಈ ವೇಳೆ ಶ್ರೀಗಳ ಗದ್ದುಗೆಗೆ ದ್ರಾಕ್ಷಿ ಹಣ್ಣಿನಿಂದ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಈ ಕ್ಷೇತ್ರದ ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ನಿರಂತರ ದಾಸೋಹವಿರುವುದರಿಂದ ಬಹುದೂರದ ಊರುಗಳಿಂದ ಆಗಮಿಸಿದ ಭಕ್ತರು ದಾಸೋಹದ ಮಹಾಮನೆಯಲ್ಲಿ ಪ್ರಸಾದ ಸೇವಿಸಿ ಪುನೀತರಾದರು. ಇನ್ನು ಇದೇ ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣದಲ್ಲಿಯೂ ಸಹ ಸರ್ವ ಮಂಗಳೆಯಾದ ಶ್ರೀ ಮಾಯಕ್ಕ ದೇವಿಯ ದರ್ಶನಕ್ಕೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ದೇವಿ ದರ್ಶನ ಪಡೆದು ತೊಟ್ಟಿಲು ತೂಗಿ ಭಂಡಾರ ಹಾರಿಸಿ ಸಂಭ್ರಮಿಸಿದ್ರು.
ಯಾವ ಅಜ್ಜ?
ಕಬ್ಬೂರ.
ಕಬ್ಬೂರು. ಎಲ್ಲ ಮಠಕ್ಕೆ ಬಂದಾರಿ.
ಹಾಂ
ಏನು ಸಂಕ್ರಾಂತಿ ಐತಿ ಅಂತ ಹೇಳಿ ವಿಶೇಷ ಐತಿ ಬಂದರಿ?
ಹಾಂ ಹಾಂ
ಸಂಕ್ರಾಂತಿ ಐತಿ ಬಂದರಿ?
ಹಾಂ ಹೌದು ನೋಡಿ, ಸಂಕ್ರಾಂತಿ ಅಂತೇಳಿ ಬಂದಿರಲ್ಲ. ಮತ್ತು ಹಿಂದಿನ ಗೊತ್ತಾಯ್ತು ಇನ್ನು ಸಂಕ್ರಾಂತಿ ಐತಿ, ಅಜ್ಜಾಗ ಭೇಟಿಯಾಗಿ ಬರೋಣ ಅಂತೇಳಿ ಬಂದೇವಪ್ಪ.
ಹಾಂ ಹಾಂ. ಯಾರ್ಯಾರು ಬಂದಾರಿ?
ಹಾಂ, ಮೊಮ್ಮಗ ನಾನು ಬಂದೆವು.
ಹಾಂ ಹಾಂ. ದರ್ಶನ ಮಾಡ್ರಿ.
ಹಾಂ,
ಹೆಂಗೆ ಅನಿಸ್ತು? ಎಲ್ಲ ಚಲೋ ಐತಿ ಮಠ? ಹೆಂಗೆಲ್ಲ ಚಲೋ ಐತಿ?
ಓ ಮಠ ಚಲೋ ಐತೆ ಯಾಕ್ರಿ, ಭಾಳ ದಿವಸ ಬರ್ತಿದ್ರು ನಾವು ಹಿಂದೆ, ಈಗ ಒಂದು ಎಂಟು ಹತ್ತು ವರ್ಷ ಆತು ಬಂದಿಲ್ಲ.
ಹಾಂ ಹಾಂ ಹಾಂ
ಏ ಮೊದಲಿನ ಕತೆ ಹತ್ತು ವರ್ಷ ಆತು ಬಂದಿಲ್ಲ ನಾವು. ಭಾಳ ಪ್ರೋಗ್ರಾಮ್ ಇದಾಗೈತೆ, ಪ್ರೋಗ್ರೆಸ್ ಆಗೈತಿ ಇಲ್ಲಿ.
ಹಾಂ. ಅಭಿವೃದ್ಧಿ ಆಗೈತ್ರಿ. ಹಾಂ ಹಾಂ ಹಾಂ.
ಹಾಂ, ಅದು ಅಭಿವೃದ್ಧಿ ಆಗೈತಿ.
ನೋಡಿ ಖುಷಿ ಆಯಿತು.
ಓ ಹಾಂ, ಖುಷಿ ಆತಿಲ್ಲಪ್ಪ.
ನೋಡಿ ನೋಡಿ ಖುಷಿ ಆಯಿತು. ಯಾವ ಊರಿಂದ ಬಂದಾರಿ ಸರ್?
ನಾವು ಜೇವರ್ಗಿ ತಾಲೂಕು ಯಳವಾರ್ಲಿಂದ ಬಂದಿದ್ದೇವೆ.
ಹಾಂ ಹಾಂ.
ಹ್ಞೂ.
ಪ್ರತಿ ಅಮಾವಾಸ್ಯೆ ಬರ್ತೀರೋ?
ಇಲ್ಲ, ಹಿಂಗೆ ವರ್ಷಕ್ಕೊಮ್ಮೆ ಬರ್ತಿದ್ವಿ, ವರ್ಷಕ್ಕೊಮ್ಮೆ ಬರ್ತಿದ್ವಿ.
ಬರ್ತೀರಿ. ಸಂಕ್ರಮಕ್ಕೆ ಬಂದಾರಿ.
ಹಾಂ ಹಾಂ.
ಹೆಂಗೆ ಅನಿಸ್ತೈತಿ ಮಠ ಎಲ್ಲ ನೋಡ್ರಿ?
ಮತ್ತು ಅವಾಗ ಈಗ ನೋಡಕ್ಕೆ ಬಾ ಭಾಳ ಫರ್ಕ್ ಅದ.
ಅಭಿವೃದ್ಧಿ ಆಗೈತಿ.
ಹಾಂ, ಅಭಿವೃದ್ಧಿ ಆಗ್ಯದ.
ಹ್ಞೂ ಹ್ಞೂ. ಈ ಯಲ್ಲಾಲಿಂಗ ಮಹಾರಾಜರ ಮಠಕ್ಕೆ ಯಾವಾಗ ಯಾವಾಗ ಬರ್ತೀರಿ?
ಇದ ಫಸ್ಟ್ ಟೈಮ್ ರೀ ನಾವು ಬಂದಿದ್ದು.
ಬಂದಾರಿ. ನೀವು ಮುಸ್ಲಿಮ್ರಾಗಿ ಈಗ ಹಿಂದೂ ಒಂದು ಧರ್ಮಕ್ಕೆ ಇದಕ್ಕೆ ಬಂದಾರಿ ದೇವಸ್ಥಾನಕ್ಕೆ. ಹೆಂಗೆ ಹೆಂಗೆ ಅನಸ್ ಏನು ಅನಿಸ್ತೈತೆ ರೀ?
ಏನಿಲ್ರಿ, ನಮಗೆಲ್ಲ ದೇವ್ರು ಒಂದೇ ರೀ.
ಅಲ್ಲಾನು ಒಂದೇ, ಈಶ್ವರನು.
ರಾಮನು ಒಂದೇ, ಎಲ್ಲ ಎಲ್ಲಾನು ಒಂದೇ ರೀ.
ಹಾಂ ಹಾಂ. ಇಲ್ಲಿ ಪಕ್ಕದಾಗ ಮಸೀದಿ ಐತೆ, ಅಲ್ಲಿ ಹೋಗಿದ್ರಿ?
ಇನ್ನ ಅಲ್ಲಿ ಈಗ ಹೊಂಟೀವ್ರಿ ಈಗ.
ಅಡುಗೆ ನೀವು ಮಾಡ್ತೀರೇನು ರೀ?
ಹಾಂ.
ದಿವಸದ ದಿವಸ ಅಷ್ಟೇ ಕಪ್ಸೈತೇವೆ ಇವತ್ತೇನು ಜಾಸ್ತಿ ಆಗೈತೆ?
ಇವತ್ತು ಜಾಸ್ತಿ ಐತಿ.
ಎಷ್ಟು ಜಾಸ್ತಿ ಐತ್ರಿ?
ಈಗ ನಾಲ್ಕು ಕ್ವಿಂಟಲ್ ಅದು.
ನಾಲ್ಕು ಕ್ವಿಂಟಲ್. ಡೈಲಿ ಎಷ್ಟು ಆಕೈತಿ?
ಡೈಲಿ ಎರಡು ಕ್ವಿಂಟಲ, ಮೂರು ಕ್ವಿಂಟಲ.
ಈಗ ನಾಲ್ಕು ಕ್ವಿಂಟಲಾಗ ಇನ್ನೂ ಮತ್ತೆ ಮುಂದೆ
ಇನ್ನು ಇನ್ನೂ ಜಾ ಈಗ ಮತ್ತೊಂದು ಕ್ವಿಂಟಲ್.
ಮುಂದೆ ಬರ್ತೈತಿ. ಅಂದರೆ ಇನ್ನು ಇವತ್ತು ಎಷ್ಟು ಕ್ವಿಂಟಲ್ ಆಗ್ಬೋದು ಅಂದಾಜು? ಇವತ್ತು ಅಂದಾಜು ಎಷ್ಟು ಕ್ವಿಂಟಲ್ ಆಗ್ಬೋದು?
ಅಂದ್ರೆ ಮಂದಿ ಮಂದಿ ಕಮ್ಮಿ ಅಂದರು ಮೂರು ಕ್ವಿಂಟಲ್, ನಾಲ್ಕು ಕ್ವಿಂಟಲ್ ಮಾಡ್ತಾರೆ.